ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur. ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ನೇರವಾಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಇವಾಗ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಆ ಯಾವಾಗ ಭೇಟಿ ಆಗ್ಬೇಕು, ಯಾವ ಟೈಮಲ್ಲಿ ಭೇಟಿ ಆಗ್ಬೇಕು, ಅಥವಾ ಕಾರ್ಯಕ್ರಮ ಮುಗ್ದಾದ ನಂತರ ನನ್ನೊಟ್ಟಿಗೆ ಮಾತಾಡ್ಬೇಕು, ಅಥವಾ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಆಡ್ ಆಗ್ಬೇಕು ಅಂತ ಹೇಳಿದ್ರೆ ಕೆಳಗಡೆ ನಂಬರ್ಗೆ ಒಂದ್ ಫೋನ್ ಮಾಡಿ ಅಥವಾ ಮಿಸ್ ಕಾಲ್ ಕೊಡಿ, ಬಿಟ್ಬಿಡಿ. ನನ್ನ ಅಸಿಸ್ಟೆಂಟ್ ಆದ್ರೂ ಮಾತಾಡ್ತಾರೆ, ನಾನಾದ್ರೂ ಮಾತಾಡ್ತೀನಿ ಅಂತ ತಿಳಿಸ್ತಾ ಇವತ್ತು ಆ, ಈ ಕತ್ತು ನೋವು ಬಗ್ಗೆ ಮಾತಾಡ್ತಾ ಇದೀವಿ. ಕತ್ತು ನೋವು ಅಂದ್ರೆ ಏನು, ಯಾಕಾಗತ್ತೆ, ಹೆಂಗಾಗತ್ತೆ ಅಂದ್ರೆ, ಕತ್ತು ನೋವು ಬಂದಿದ ತಕ್ಷಣ ತುಂಬಾನೇ ನೋವು ಅನುಭವಿಸ್ತಾ ಇರ್ತೀರಾ. ಕೈಯೆಲ್ಲ ಜುಮ್ ಜುಮ್ ಅಂತ ಇರುತ್ತೆ, ಕೈ ಎತ್ತಕ್ಕಾಗಲ್ಲ, ಮತ್ತೆ ತಲೆ ಬಾಚ್ಕೊಳಕ್ಕಾಗಲ್ಲ. ಈ M R I C T scan ಎಲ್ಲ ಮಾಡ್ಸಿರ್ತೀರಾ. ಹಂಗಾದ್ರೂ ರಿಪೋರ್ಟ್ಸ್ ಅಲ್ಲಿ ಡಿಸ್ಕ್ ಬಲ್ಜ್ ಅಂತ ಬರ್ತಾ ಇರುತ್ತೆ, ಸ್ಪಾಂಡಲೈಟಿಸ್ ಅಂತ ಆಗುತ್ತೆ, ಡಿಸ್ಥೆಸಿಸ್ ಅಂತ ಆಗುತ್ತೆ. ಇದೇನಪ್ಪಾ ಇದು ವಿಚಿತ್ರ ಅನಿಸ್ತಾ ಇರುತ್ತೆ. ಆದ್ರೆ ನೋವೇ ವಾಸಿ ಆಗ್ತಾ ಇಲ್ಲ, ಕೈಯೆಲ್ಲ ಜುಮ್ ಜುಮ್ ಅನ್ನೋದು ಈ ರೀತಿ ಆಗ್ತಾ ಇದೆ ಅಂತ ಬಳಲ್ತಾ ಇರ್ತೀರಲ್ವಾ. ಇದ್ರ ಬಗ್ಗೆ ಡೀಟೇಲ್ ಡಿಸ್ಕಸ್ ಮಾಡೋಣ. ಏನು ಗಾಬರಿ ಮಾಡ್ಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಸಮಸ್ಯೆಗಳೊಟ್ಟಿಗೆ ನನ್ನ ಹತ್ರ ಮಾತಾಡ್ಬೋದು ಅಂತ ಹೇಳಿದ್ರೆ, ಇವಾಗ ಗ್ಯಾಸ್ಟ್ರಿಕ್ ಆಗಿರುತ್ತೆ, ಅಂದ್ರೆ ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದ ಅಂಶ ಜಾಸ್ತಿ ಆಗುತ್ತೆ. ಅದು ಹೊಟ್ಟೆ ಉಬ್ಬರ ಬರ್ತಾ ಇರುತ್ತೆ, ಅದು ಬೆನ್ನಿಡ್ಕೊಳ್ತಾ ಇರುತ್ತೆ, ಎದೆ ಹಿಡ್ಕೊಳ್ತಾ ಇರುತ್ತೆ, ಅದೇ ಮೀನ್ ಖಂಡಗಳಿಗೆ ಹೋಗ್ತಾ ಇರುತ್ತೆ. ಕೆಲವೊಂದ್ಸರಿ ತಲೆನೋವು ಬರ್ತಾ ಇರ್ಬೋದು, ಅಥವಾ ಕೆಲವೊಂದ್ಸರಿ ಗಾಲ್ ಬ ಅದಕ್ಕೆ ಎಷ್ಟೊಂದ್ಸರಿ ಟ್ರೀಟ್ಮೆಂಟ್ ಎಲ್ಲ ತಗೊಂಡಿರ್ತೀರ, ಅಂದ್ರೂ ವಾಸಿ ಆಗ್ತಾ ಇರಲ್ಲ. ಬಟ್ ಆಯುರ್ವೇದದಲ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಅದು ಹಾರ್ಡ್ಲಿ ಒಂದೂವರೆ ತಿಂಗಳ ಅನ್ನೋಷ್ಟೊತ್ತಿಗೆ ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಈ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಕೆಲವೊಂದ್ಸರಿ ಮೂಲವ್ಯಾಧಿ ಆಗಿರುತ್ತೆ, ಅದು ರಕ್ತ ಬೀಳ್ತಾ ಇರುತ್ತೆ. ಕೆಲವೊಂದು ಈ ಏನೋ ಶೀತಗಾಲ ಅಂದ್ರೆ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸ್ವಲ್ಪ ಚಳಿ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಇವಾಗಂತೂ ಅದೊಂಥರ ತುಂಬಾನೇ ಸಮಸ್ಯೆ ಅನುಭವಿಸ್ತಾ ಇರ್ತೀರಾ. ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ, ಆಪರೇಷನ್ ಮಾಡಕ್ ಇಷ್ಟ ಇರಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ಆಯುರ್ವೇದದಲ್ಲಿ ಆಪರೇಷನ್ ಇಲ್ದಂಗೆ ಕೂಡ ನಾವು ವಾಸಿ ಮಾಡ್ಬೋದು. ಈ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ Gallbladder stones ಆಗಿರುತ್ತೆ, ಅಥವಾ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರುತ್ತೆ, ಕಿಡ್ನಿ ಸ್ಟೋನ್ಸ್ ಆಗಿರುತ್ತೆ, ಅಥವಾ ಗರ್ಭಚೀಲದಲ್ಲಿ ಗಡ್ಡೆಗಳಾಗಿರ್ಬೋದು, ಅಥವಾ ಬಿಳಿ ಮುಟ್ಟು ಹೋಗೋದಾಗಿರ್ಬೋದು, ಪಿ ಸಿ ಒಡಿ ಸಮಸ್ಯೆ ಆಗಿರ್ಬೋದು. ಈ ತರ ಸಮಸ್ಯೆಗಳಿದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಆಪರೇಷನ್ ಏನು ಅವಶ್ಯಕತೆ ಇಲ್ಲ. ಜೊತೆಗೆ ವೆರಿಕೋಸ್ ವೇನ್ಸ್ ಆಗಿರುತ್ತೆ, ಗಾಯಗಳಾಗ್ಬಿಟ್ಟಿರುತ್ತೆ. ಕೆಲವೊಂದ್ಸರಿ ಏನೋ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ, ಆ ಕೈ ಕಾಲೆಲ್ಲ ಜುಮ್ ಜುಮ್ ಅಂತ ಇರುತ್ತೆ, ಒಂಥರ ಕಾಲೆಲ್ಲ ಮರಗಡ್ದಂಗ್ ಆಗೋದು, ಸೊಂಟ ನೋವು ಬರೋದು, ಮತ್ತೆ ಕತ್ತು ನೋವು ಬರೋದು, ಅಥವಾ ಮಂಡಿ ಸೌದೋಗ್ಬಿಟ್ಟಿರುತ್ತೆ, ಅದಕ್ಕೂ ಏನೋ ಕೆಳಗಡೆ ಕುತ್ಕೊಳಕ್ಕಾಗಲ್ಲ, ಮೇಲ್ಗಡೆ ಎದ್ದೇಳಕ್ಕಾಗಲ್ಲ. ಈ ತರ ಸಮಸ್ಯೆ ಇದ್ರು ಆಪರೇಷನ್ ಬೇಕು ಅಂತ ಹೇಳಿರ್ತಾರೆ, ಅದನ್ನು ಆಪರೇಷನ್ ಇಲ್ದಂಗೆ ನಾವು ವಾಸಿ ಮಾಡ್ಬೋದು. ಚರ್ಮದ ಕಾಯಿಲೆಗಳಾದ ಸೋರಿಯಾಸಿಸ್ ಆಗಿರ್ಬೋದು, ಅಥವಾ ಗಜಕರ್ಣ ಆಗಿರ್ಬೋದು, ಅಥವಾ ಕಿಸುಬ ಆಗಿರ್ಬೋದು, ಮತ್ತೆ ಯಾವುದೇ ತರ ಚರ್ಮದ ಕಾಯಿಲೆಗಳು, ಮಡವೆ ಗುಳ್ಳೆಗಳಾಗಿರ್ಬೋದು, ಈ ರೀತಿ ಸಮಸ್ಯೆಗಳಿದ್ರು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಜೊತೆಗೆ ಕೆಲವೊಂದ್ಸರಿ ಮೈಗ್ರೇನ್ ಹೆಡ್ಏಕ್ ಬಂದಿರುತ್ತೆ, ಕೂದ್ಲು ಉದುರ್ತಾ ಇರುತ್ತೆ, ಆ ತಲೆನೋವು ತಡೆಯಕ್ಕಾಗಲ್ದಂಗೆ ಎಷ್ಟೊಂದ್ ಜನ ಸುಸೈಡ್ ಮಾಡ್ಕೊಳಕ್ ಹೋಗಿದ್ರು ಅಂತಾರು ಕೂಡ ಕೇಳಿರ್ತೀರ. ಆ ತರ ಸಮಸ್ಯೆ ಇದನ್ನ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಮೂಗಲ್ ದುರ್ಮಾಂಸ ಬೆಳೆದಿರುತ್ತೆ, ಪಾರ್ಕಿನ್ಸನ್ಸ್ ಕಾಯಿಲೆಗಳಿರುತ್ತೆ, ಅದಕ್ಕೂ ಸಿಂಡೋಪ ಮಾತ್ರೆ ತಗೊಂಡ್ ತಗೊಂಡ್ ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಜೊತೆಗೆ ಮೂಗಲ್ಲಿ ದುರ್ಮಾಂಸ ಬೆಳೆದಿರುತ್ತೆ, ಶೀನು ನೆಗಡಿ ಜಾಸ್ತಿ ಆಗ್ತಾ ಇರುತ್ತೆ, ಅಸ್ತಮಾ ಕನ್ವರ್ಟ್ ಆಗ್ಬಿಟ್ಟಿರುತ್ತೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತೆ. ಈ ರೀತಿ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ ಅಂದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು ಅಂತ ತಿಳಿಸ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಕೆಳಗಡೆ ನಂಬರ್ ಗೆ ಫೋನ್ ಮಾಡೋದ್ರಿಂದ ಏನೋ ಯಾವಾಗ ಸಿಗ್ತೀನಿ, ಅಪಾಯಿಂಟ್ಮೆಂಟ್ ಯಾವಾಗ ಸಿಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಡಿಸ್ಕಸ್ ಮಾಡ್ಬಿಟ್ಟು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಒಬ್ರು ಕಾಲರ್ ತುಂಬಾ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ
ಹಲೋ, ನಮಸ್ತೆ ಸರ್.
ಅಮ್ಮ, ನಮಸ್ತೆ ಅಮ್ಮ, ಹೇಳಿ ಏನ್ ಸಮಸ್ಯೆ ಇದೆ?
ನಮಸ್ತೆ ಸರ್, ಅದು ನನ್ನ ಮಗನಿಗೆ ಟ್ವೆಂಟಿ ಫೈವ್ ಇಯರ್ಸ್ ಸರ್ ಅವನಿಗೆ.
ಓಕೆ
ಅವನಿಗೆ ಆಗಲೇ ಮೂರು ವರ್ಷ ಆಯ್ತು ಸರ್ ಮೂಗು ಕಟ್ಕೊಳ್ಳೋದು. ಅದು ಸ್ವಲ್ಪನೇ ತ್ರೀ ಇಯರ್ಸ್ ತ್ರೀ ಅವರ್ಸ್ ಅಷ್ಟೇ ಅದು ಫ್ರೀ ಇರುತ್ತೆ.
ಓಕೆ ಹಾ
ಪುನಃ ಮಾಮೂಲಿ ಕಟ್ಕೊಬಿಡುತ್ತೆ. ಡ್ರಾಪ್ ಹಾಕೊಂಡ್ರೆ ಅಷ್ಟೇನೆ ಅವನಿಗೆ ಫ್ರೀ ಅನ್ಸೋದು.
ಓಕೆ
ಅದೇ ಮೂರು ವರ್ಷದಿಂದ ಅದೇ ಡ್ರಾಪ್ ಹಾಕೋತಾ ಇರೋದು ಸರ್. ಅದು ಅದೇನಾಗೈತೆ ಅಂತ ಗೊತ್ತಿಲ್ಲ.
ಅಮ್ಮ, ಯಾವ ಊರಿಂದ ಮಾತಾಡ್ತಾ ಇದ್ದೀರಮ್ಮ?
ನಮ್ದು ಸರ್ ಮೈಸೂರು ಸರ್ ನಮ್ದು.
ಮೈಸೂರಾ? ಅಮ್ಮ ನೋಡಿ, ಅದಕ್ಕೆ ನೇಸಲ್ ಪಾಲಿಪ್ ಅಂತ ಹೇಳ್ತೀವಿ. ನೇಸಲ್ ಪಾಲಿಪ್ ಅಂತ ಹೇಳಿದ್ರೆ ಮೂಗಲ್ಲಿ ದುರ್ಮಾಂಸ ಬೆಳೆದಿರುತ್ತೆ. ಯಾವಾಗ ಮೂಗಲ್ಲಿ ದುರ್ಮಾಂಸ ಬೆಳೆಯುತ್ತಲ್ಲ ಅವಾಗ ಈ ರೀತಿ ಉಸಿರಾಟಕ್ಕೆ ಸಮಸ್ಯೆ ಆಗ್ತಾ ಇರುತ್ತೆ, ಶೀನು ನೆಗಡಿ ಜಾಸ್ತಿ ಆಗ್ತಾ ಇರುತ್ತೆ, ಆ ಏನಾದ್ರು ಉಸಿರು ಕಟ್ಕೊಂಡಂಗ ಆಗೋದು, ಅಥವಾ ಕೆಲವೊಂದ್ಸರಿ ಧೂಳಿಗೋದ್ರು ಜಾಸ್ತಿ ಆಗ್ಬೋದು, ಅಥವಾ ಶೀತಕರ ಜಾಸ್ತಿ ಆಗ್ಬೋದು, ಹೊಗೆಗಾದ್ರೂ ಜಾಸ್ತಿ ಆಗ್ಬೋದು. ಸೊ ಇದು ಇವಾಗ ಮಳೆಗಾಲ ಜಾಸ್ತಿ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಮೋಡಗಳು ಮುಚ್ಕೊಂತಿದ್ದಂಗೆನೆ ಇಲ್ಲಿ ಶೀನ ನೆಗಡಿ ಸ್ಟಾರ್ಟ್ ಆಗೋದು, ಅಸ್ತಮಾ ಕನ್ವರ್ಟ್ ಆಗೋದು ತುಂಬಾ ಜಾಸ್ತಿ ಕಾಣಿಸ್ಕೊಳ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಇದೆಲ್ಲದಕ್ಕೂ ಮೇನ್ ಕಾರಣ ಏನು ಅಂತ ಹೇಳಿದ್ರೆ ಹಿಸ್ಟಮೈನ್ಸ್ ಅಂತ ಹೇಳ್ತೀವಿ. ಆ ಹಿಸ್ಟಮೈನ್ಸ್ ಯಾವಾಗ ಬಾಡಿ ಒಳಗ್ ಜಾಸ್ತಿ ಆಗುತ್ತೋ ಅವಾಗ ಇವೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ. ಅದಕ್ಕೇನು ಟೆನ್ಷನ್ ಮಾಡ್ಕೋಬೇ ಮಾಡೋದ್ ಅವಶ್ಯಕತೆ ಇಲ್ಲ. ಆಪರೇಷನ್ ಯಾವುದೇ ಕಾರಣಕ್ಕೂ ಬೇಕಾಗಿಲ್ಲ. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಯಾವಾಗ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತಲ್ಲ ಅವಾಗ ಆ ಡಿಸೀಸ್ ಕಂಪ್ಲೀಟ್ ಆಗಿ ವಾಸಿ ಆಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಅದಾದ್ಮೇಲೆ ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಕಲ್ಯಾಣ ಕ್ಷಾರ, ರಾಸ್ನಾದಿ ಲೇಪ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಅಲರ್ಜಿ ಸಮಸ್ಯೆ ಅನುಭವಿಸ್ತಾ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಮತ್ತೆ ಇವನ್ ಅಸ್ತಮ ಆಗಿದ್ರು ಕೂಡ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಟೆನ್ಷನ್ ಬೇಕಾಗಿಲ್ಲ. ಇದು ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಬರೋ ಶುಕ್ರವಾರ ಅಂದ್ರೆ ಏನೋ ಇಪ್ಪತ್ನಾಲ್ಕನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಅಂದ್ರೆ ಮೂವತ್ತೊಂದನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ. ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ನಿಮ್ಗೆ ಯಾವುದೇ ತರ ಸಮಸ್ಯೆ ಇದ್ರು ಅದಕ್ಕೆ ಪರಿಹಾರ ಕಂಡುಹಿಡ್ಕೋಬಹುದು. ಜೊತೆಗೆ ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದಿನ ಎಲ್ಲ ಜಗಳೂರಲ್ಲೇ ಇರ್ತೀನಿ. ಜಗಳೂರು ಸುತ್ತಮುತ್ತ ಯಾರೆಲ್ಲ ಇದ್ದೀರಲ್ವಾ, ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಭೇಟಿಯಾಗಿ ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರ ಸಮಸ್ಯೆ ಏನು ಅಂತ ಕೇಳ್ಕೊಂಬರೋಣ. ಹಲೋ,
ಹಲೋ ಸರ್, ನಮಸ್ತೆ ಸರ್.
ಹಾ ಹೇಳಿ, ಏನ್ ಸಮಸ್ಯೆ ಇದೆ
ನನ್ನ ಹೆಸರು ರಾಮ್ಕುಮಾರ್ ಅಂತ ಸರ್.
ಹೇಳಿ ರಾಮ್ಕುಮಾರ್.
ನಾವು ಶಿಡ್ಲಘಟ್ಟದಿಂದ ಕಾಲ್ ಮಾಡ್ತಾ ಇದ್ದೀರಿ.
ಹ್ಮ್
ನಮ್ಕ ಬೆನ್ಗಳು ನೋವು ಸರ್, ಬೆನ್ಗಳು, ಕಾಲ್ಗಳು, ಮಂಡಿಗಳೆಲ್ಲ ನೋವು ಸರ್ ನಮ್ಕ.
ಓಕೆ ಓಕೆ ಅದಕ್ಕೆ ಲಂಬರ್ ಸ್ಪಾಂಡಿಲಸ್.
ನಮ್ಗೆ ಒಂದ್ ಮೂರು ವರ್ಷ ಆಯ್ತು ಸರ್ ಇದು ನೋವು ಬಂದ್ಬಿಟ್ಟು.
ಓಕೆ
ಯಾರ್ಯಾರು ತಗೊಂಡು ತೋರ್ಸಿದೀರಿ, ವಾಸಿಗಳೇ ಆಯ್ತಾ ಇಲ್ಲ.
ಹ್ಮ್ ಓಕೆ ಓಕೆ ನೋಡಿ, ಅದಕ್ಕೆ lumbar spondylosis with disc bulge ಅಂತ ಹೇಳ್ತೀವಿ. ಅಂದ್ರೆ ಎರಡು ಡಿಸ್ಕ್ಗಳ ಮಧ್ಯದಲ್ಲಿ ಒಂದು ಜಾಗ ಇರುತ್ತೆ, ಅದು ಹೊರಗಡೆ ಬಂದ್ಬಿಟ್ಟು ನರುನ ಪ್ರೆಸ್ ಮಾಡ್ತಾ ಇರುತ್ತೆ. ಯಾವಾಗ ನರು ಪ್ರೆಸ್ ಮಾಡುತ್ತಲ್ಲ ಅವಾಗ ಕಾಲೆಲ್ಲ ಜುಮ್ ಜುಮ್ ಅನ್ನೋದು, ಎಳೆದಂಗಾಗೋದು, ಜಗ್ದಂಗಾಗೋದು ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಇದಕ್ಕೆ ಆಪರೇಷನ್ ಮಾಡ್ಬೇಕು, ಪ್ಲೇಟ್ ಹಾಕ್ಬೇಕು ಅಥವಾ ರಾಡ್ ಹಾಕ್ಬೇಕು ಅಂತ ಹೇಳ್ತಾರೆ. ಜೊತೆಗೆ ಮಂಡಿಗಳು ಕೂಡ ಸೌದಿರುತ್ತೆ. ಮಂಡಿಗಳು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಎರಡು ಮೂಳೆಗಳ ಮಧ್ಯದಲ್ಲಿ ಒಂದು ಜಾಗ ಇರುತ್ತೆ, ಅಲ್ಲಿ ಸೈನೋವಲ್ ಫ್ಲೂಯಿಡ್ ಅಂತ ಇರುತ್ತೆ. ಯಾವಾಗ ಆ ಸೈನೋವಲ್ ಫ್ಲೂಯಿಡ್ ಕರೆಕ್ಟ್ ಆಗಿ ಬರುತ್ತಲ್ಲ ಅವಾಗ ಮೂಳೆಗಳು ಫ್ರಿಕ್ಷನ್ ಆಗ್ಬಿಟ್ಟು ಸವಿತಾ ಬರ್ತಾ ಇರುತ್ತೆ. ಯಾವಾಗ ಸವಿತಾ ಬರುತ್ತಲ್ಲ ಅವಾಗ ಈ ರೀತಿ ಆಗೋದು ಸರ್ವೇ ಸಾಮಾನ್ಯ. ವಯಸ್ಸಾದಂಗೆಲ್ಲ ಆದಂಗೆಲ್ಲ ಈ ರೀತಿ ಆಗ್ತಾ ಇರುತ್ತೆ. ಆದ್ರೆ ಆ ಮೊನ್ನೆ ನೋವಿನ ಮಾತ್ರೆ ತಗೊಂಡ್ ಬರೀ ತಾತ್ಕಾಲಿಕ ನೋವು ಕಮ್ಮಿ ಮಾಡ್ಕೊಂಡಿರ್ತಾರೆ. ಬಟ್ ಒನ್ ಫೈನ್ ಡೇ ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಆಬಗುಗ್ಗುಲು, ಮಹಾನಾರಾಯಣ ತೈಲ, ಅಶ್ವಗಂಧ ಚೂರ್ಣ, ಪಿ ಟಿ ಜಿ ಘೃತ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಆ lumbar spondylosis with disc bulge ಕೂಡ ನಾರ್ಮಲ್ ಆಗುತ್ತೆ. ಜೊತೆಗೆ ಮಂಡಿ ಸೌದಿರೋದು ಕೂಡ ನಾರ್ಮಲ್ ಆಗುತ್ತೆ. ಟೆನ್ಷನ್ ಬೇಕಾಗಿಲ್ಲ. ಹಾರ್ಡ್ಲಿ ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಅಂತ ಅನ್ಕೊಳ್ಳಿ. ಕೆಲವೊಬ್ರಿಗೆ ಒಂದ್ ತಿಂಗಳಲ್ಲೇ ವಾಸಿ ಆಗುತ್ತೆ, ಕೆಲವೊಬ್ರಿಗೆ ಎರಡ್ ಮೂರ್ ತಿಂಗಳು ತಗೊಳೋಷ್ಟೊತ್ತಿಗೆ ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಗಾಬರಿ ಮಾಡ್ಕೊಳ್ಳುವಂತದ ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ನೀವು ಮಾಡ್ಬೇಕಾಗಿರೋದಿಷ್ಟೇ, ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಕಾರ್ಯಕ್ರಮದಲ್ಲಿ ತುಂಬಾ ಸಲ ಟ್ರೈ ಮಾಡ್ತಾ ಇರ್ತೀರಾ, ಆದ್ರೆ ಕರೆ ಸಿಕ್ಕಿರಲ್ಲ ಅಂತ ಅನ್ಕೊಳ್ತಾ ಇರ್ತೀರಾ. ಕಾರ್ಯಕ್ರಮ ಮುಗ್ದಾದ ನಂತರ ಕೂಡ ನಾನು ನನ್ನೊಟ್ಟಿಗೆ ಏನಾದ್ರೂ ಮಾತಾಡ್ಬೋದು ಅಂತ ತಿಳಿಸ್ತಾ, ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ನಾನು ನಿಮ್ಗೆ ಆ ಏನೋ ಈ ಏನೋ ಕತ್ತು ನೋವು ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಕತ್ತು ನೋವು ಅಂದ್ರೆ ಏನು ಅಂತ ಹೇಳಿದ್ರೆ cervical spondylosis with disc bulge ಅಂತ ಹೇಳ್ತೀವಿ. Cervical spondylosis with disc bulge ಅಂದ್ರೆ ಎರಡು ಡಿಸ್ಕ್ಗಳ ಮಧ್ಯದಲ್ಲಿ ಒಂದು ಜಾಗ ಇರುತ್ತೆ, ಅದು ಹೊರಗಡೆ ಬಂದ್ಬಿಟ್ಟು ನರುನ ಪ್ರೆಸ್ ಮಾಡ್ತಾ ಇರುತ್ತೆ. ಯಾವಾಗ ನರು ಪ್ರೆಸ್ ಆಗತ್ತಲ್ಲ ಅವಾಗ ಕೈಯೆಲ್ಲ ಜುಮ್ ಜುಮ್ ಅನ್ನೋದು, ಎಳ್ದಂಗಾಗೋದು, ಜಗ್ದಂಗಾಗೋದು, ಕೈ ಎತ್ತಕ್ಕಾಗಲ್ಲ, ಆಮೇಲೆ ತಲೆ ಬಾಚ್ಕೊಳಕ್ಕಾಗಲ್ಲ, ಮತ್ತೆ ಗುಂಡುಗಳು ಹಾಕಲಕ್ಕಾಗಲ್ಲ. ಆಮೇಲೆ ಅದ್ರ ಜೊತೆಗೆ ಏನೋ ಏನ್ ಕೆಲಸಗಳು ಕೂಡ ಮಾಡಕ್ಕಾಗಲ್ಲ, ಕೈ ಹಿಂದ್ಗಡೆ ಹೋಗ್ತಾ ಇರಲ್ಲ, ಇವೆಲ್ಲ ಸಮಸ್ಯೆ ಅನುಭವಿಸ್ತಾ ಇರ್ತೀರಾ. ಆದ್ರೆ ಇದು ವಾಸಿನೇ ಆಗಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಕೆಲವೊಂದ್ಸರಿ ಎಷ್ಟೊಂದು ಟ್ರೀಟ್ಮೆಂಟ್ಗಳು ತಗೊಂಡಿರ್ತಾರ, ಟ್ಯಾಬ್ಲೆಟ್ಗಳು ತಗೊಂಡಿರ್ತಾರ, ಹಂಗಾದ್ರೂ ವಾಸಿ ಆಗ್ತಾ ಇರಲ್ಲ. ಯಾಕೆ ಅಂದ್ರೆ ಎಲ್ಲಿವರೆಗೂ ಆ ಡಿಸ್ಕ್ ಬಲ್ಜ್ ಆಗ್ಬಿಟ್ಟು ನರ್ವ್ನ ಪ್ರೆಸ್ ಮಾಡ್ತಾ ಇರುತ್ತೋ ಅಲ್ಲಿವರೆಗೂ ಈ ಸಮಸ್ಯೆ ಅನುಭವಿಸ್ತಾ ಇರೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಹಂಗಾದ್ರೆ ಇವಾಗ Ayurveda ಟ್ರೀಟ್ಮೆಂಟ್ ಏನ್ ಮಾಡ್ಬೇಕು ಕತ್ತು ನೋವಿಗೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಇವಾಗ ನೋಡಿ, ಹಂಗಾದ್ರೆ ಇವಾಗ ಏನು Ayurveda ಮೆಡಿಸಿನ್ ತಗೋಬೇಕು ಅಂತ ಹೇಳಿದ್ರೆ ನೋಡಿ, ಅದಕ್ಕೆ ಒಂದು ಕಟಿ ಬಸ್ತಿ ಅಂದ್ರೆ ಗ್ರೀವ ಬಸ್ತಿ ಅಂತ ಇರುತ್ತೆ, ಆ ಟ್ರೀಟ್ಮೆಂಟ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ಸಿಂಪಲ್ ಆಗಿ ಮನೇಲೆ ಮೆಡಿಸಿನ್ಸ್ ಎಲ್ಲ ಕೊಟ್ಟಿರ್ತೀವಿ, ಆ ಮನೇಲೆ ಯೂಸ್ ಮಾಡ್ಕೋಬಹುದು. ಅದ್ ಯಾವ ರೀತಿ ಇರುತ್ತೆ ಅಂದ್ರೆ ಆಬಗುಗ್ಗುಲು, ಶುಕ್ರ ಮಾತ್ರಕವಟಿ, ಅಶ್ವಗಂಧ ಚೂರ್ಣ, ಕಲ್ಯಾಣಕ್ಷಾರ, ಪಿಟಿ ಜಿಗೃತ ಮತ್ತೆ ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿರ್ತಕ್ಕಂಥ ಡಿಸ್ಕ್ ಬಲ್ಜ್ ಕಂಪ್ಲೀಟ್ ನಾರ್ಮಲ್ ಆಗ್ಬಿಟ್ಟು ನರ್ವ್ ಏನ್ ಪ್ರೆಸ್ ಆಗ್ತಾ ಇರುತ್ತಲ್ಲ ಅದನ್ನು ಕೂಡ ವಾಸಿ ಆಗ್ಬಿಟ್ಟು ನಿಮ್ದು ಏನ್ ಎತ್ತಕ್ಕಾಗಲ್ಲ, ಕೈ ಎತ್ತಕ್ಕಾಗಲ್ಲ, ಅದೆಲ್ಲ ಇದೆಯಲ್ಲ ಕಂಪ್ಲೀಟ್ ಆಗಿ ವಾಸಿ ಆಗತ್ತೆ. ಏನು ಟೆನ್ಷನ್ ಮಾಡ್ಕೋಬೇಡಿ. ನಾನು ಅವಾಗ್ಲೇ ತಿಳಿಸ್ದಂಗೆ ಕೆಲವೊಬ್ರಿಗೆ ಒಂದ್ ಸಿಕ್ಸ್ ಮಂತ್ಸ್ ಅಂತ ಇಟ್ಕೊಳ್ಳಿ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ, ಕೆಲವೊಬ್ರಿಗೆ ಬೇಗನೆ ಕಮ್ಮಿ ಆಗುತ್ತೆ, ಕೆಲವೊಂದ್ಸರಿ ಒಂದ್ ತಿಂಗಳು ಅಥವಾ ಎರಡು ತಿಂಗಳು ಮೂರ್ ತಿಂಗಳು ಅನ್ನೋಷ್ಟೊತ್ತಿಗೆ ನಾರ್ಮಲ್ ಆಗುತ್ತೆ. ಆದ್ರೆ ನೀವು ಹೆಂಗೆ ಕರೆಕ್ಟ್ ಆಗಿ ಮೆಡಿಸಿನ್ಸ್ ಎಲ್ಲ ತಗೊಳ್ತಾ ಬರ್ತೀರೋ ಹಂಗೆ ವಾಸಿ ಆಗುತ್ತೆ ಅಂತ ತಿಳಿಸ್ತಾ, ಆ, ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು ಅಂತ ಹೇಳ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ.
ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ಅದೇ ನಮಗೆ
ಹ್ಮ್
ಇದು ಸ್ವಲ್ಪ ಬಿ ಪಿ ಹೈ ಐತೆ ಸರ್, ಲೋ ಆಗ್ಬೇಕು.
ಓಕೆ ಓಕೆ
ಆಮೇಲೆ ಇದು ಕಿಡ್ನಿ ಸ್ಟೋನು ಆಗದಂಗೆ ಏನಾರು ಔಷಧಿ ಬೇಕು.
ಓಕೆ ಓಕೆ ನೋಡಿ, ಇವಾಗ ಕಿಡ್ನಿ ಸ್ಟೋನ್ಸ್ ಅಂತ ಹೇಳಿದ್ರೆ ಈ ಬೇಸಿಗೆ ಕಾಲ ಇರುವಾಗ ಈ ಕಿಡ್ನಿ ಸ್ಟೋನ್ಸ್ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ತಾ ಇರುತ್ತೆ. ಏನಾಗುತ್ತೆ ಅಂದ್ರೆ ಈ ಕಿಡ್ನಿ ಒಳಗೆ ಫಿಲ್ಟ್ರೇಷನ್ ಆಗ್ಬೇಕಲ್ವಾ, ಆ ಫಿಲ್ಟ್ರೇಷನ್ ಕರೆಕ್ಟ್ ಆಗಿ ಆಗ್ಲಿಲ್ದಂಗೆ ಅಲ್ಲಿ ಕ್ಯಾಲ್ಸಿಯಂ ಆಕ್ಸಲೇಟ್ ಮತ್ತೆ ಕ್ಯಾಲ್ಸಿಯಂ ಫಾಸ್ಫೇಟ್ಸ್ ಅಂತ ಇರುತ್ತೆ, ಅವುಗಳು ಗಟ್ಟಿ ಆಗ್ಬಿಟ್ಟು ಕುತ್ಕೊಂಡ್ಬಿಟ್ಟು ಕಲ್ಲುಗಳು ರೂಪದಲ್ಲಿ ಆಗತ್ತೆ. ಅದಕ್ಕೆ ನಾವು ಕಿಡ್ನಿ ಸ್ಟೋನ್ಸ್ ಅಂತ ಹೇಳ್ತೀವಿ. ಸೊ ಈ ಕಿಡ್ನಿ ಸ್ಟೋನ್ಸ್ ಇರುವಾಗ ಯೂಶಲಿ ಏನಾಗುತ್ತೆ ಅಂದ್ರೆ ಹರಿವತ್ ಪ್ರಾಣನ್ ಶ್ರೋಣತಿ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಆಜನ್ಮ ಶತ್ರು ಈಟಿ ತಗೊಂಡು ಎದೆ ಮೇಲೆ ಚುಚ್ಚಿದ್ರೆ ಎಷ್ಟು ನೋವಾಗುತ್ತೋ ಅಷ್ಟು ನೋವಾಗುತ್ತೆ ಅಂತ ಹೇಳ್ತಾರೆ. ಅದು ಮತ್ತೆ ಈ ಏನೋ ಬೆಕ್ಕಿಗೆ ಅಂದ್ರೆ ಸ್ಪೈನಲ್ ಕಾರ್ಡ್ ಇರುತ್ತಲ್ಲ, ಅಂದ್ರೆ ಬೆನ್ನಿಗೆ ಬಡಿದ್ರೆ ಯಾವ ರೀತಿ ನೋವಾಗುತ್ತೋ ಅಷ್ಟು ನೋವಿರುತ್ತೆ ಅಂತ ಹೇಳ್ತಾರೆ. ಯೂಶಲಿ ಕಿಬ್ಬೊಟ್ಟೆ ಅಂದ್ರೆ ಕೆಳಗಡೆ ಅಂದ್ರೆ ಬೆನ್ನಿಗೆ ಹಿಂದ್ಗಡೆ ನೋವು ಬರೋದು ಸರ್ವೇ ಸಾಮಾನ್ಯ. ಅದು ಜುಮ್ಮು ಜುಮ್ಮು ಅಂದ್ಕೊಂತ ಮುಂದೆ ಕೂಡ ನೋವು ಬರ್ತಾ ಇರುತ್ತೆ. ಇದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಆಪರೇಷನ್ ಮಾಡಿದ್ರು ಅದು ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ಆದ್ರೆ ಟೆನ್ಷನ್ ಮಾಡ್ಕೋಬೇಡಿ. ಆಯುರ್ವೇದದಲ್ಲಿ ಶುಕ್ರ ಮಾತ್ರ ಷಡಂಗ ಪಾನೀಯ, ಗೋಕ್ಷಾದಿ ಗುಗ್ಗುಲು, ಚಂದ್ರಪ್ರಭಾವಟಿ ಮತ್ತೆ ಗಂಧಕ ಏನೋ ಗಂಧಕವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಆ ಕಿಡ್ನಿ ಸ್ಟೋನ್ಸ್ಗಳು ಕ್ರಶ್ ಆಗಿ ಹೊರಗಡೆ ಬರೋದ್ರ ಜೊತೆಗೆ ಅಲ್ಲಿ ಮತ್ತೆ ಕಿಡ್ನಿ ಉತ್ಪ ಕಿಡ್ನಿ ಸ್ಟೋನ್ಸ್ಗಳು ಉತ್ಪತ್ತಿ ಆಗಲ್ಲ. ಅದನ್ನ ಕಂಪ್ಲೀಟ್ ನಾರ್ಮಲ್ ಮಾಡುತ್ತೆ, ಫಿಲ್ಟ್ರೇಷನ್ ಕೂಡ ನಾರ್ಮಲ್ ಮಾಡುತ್ತೆ. ಆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹಾರ್ಡ್ಲಿ ಏನು Three to four M M stones ಇತ್ತು ಅಂತ ಹೇಳಿದ್ರೆ ಎರಡು ಗಂಟೆ ಒಳಗೆ ಹೊರಗಡೆ ಬರುತ್ತೆ. ಅದು ಫೈವ್ ಎಂ ಎಂ ಸ್ಟೋನ್ಸ್ ಇತ್ತು ಅಂತ ಹೇಳಿದ್ರೆ, ಏನೋ five to six M M ವರ್ಗು ಸ್ಟೋನ್ಸ್ ಇತ್ತು ಅಂತ ಹೇಳಿದ್ರೆ ತ್ರೀ ಡೇಸ್ ಅಲ್ಲಿ ಹೊರಗಡೆ ಬರುತ್ತೆ. ಏನೋ six to seven M M ಅಂದ್ರೆ ಏಟ್ ಎಂ ಎಂ ಸ್ಟೋನ್ಸ್ ಇತ್ತು ಅಂತ ಹೇಳಿದ್ರೆ ಐದ್ ದಿವಸದಲ್ಲಿ ಹೊರಗಡೆ ಬರುತ್ತೆ. ಅದಕ್ಕಿಂತ ಜಾಸ್ತಿ ಸ್ಟೋನ್ಸ್ ಇತ್ತು ಅಂತ ಹೇಳಿದ್ರೆ ಹಾರ್ಡ್ಲಿ ಏಳು ದಿವಸ ಅಥವಾ ಒಂದು ಹನ್ನೊಂದು ದಿವಸದೊಳಗಡೆ ಕೂಡ ಕ್ರಶ್ ಆಗಿ ಹೊರಗಡೆ ಬಂದಿರೋ ನಿದರ್ಶನ ತುಂಬಾ ಇದೆ. ಏನು ಟೆನ್ಷನ್ ಮಾಡ್ಕೋಬೇಡಿ, ಮತ್ತೆ ಅದು ರಿಪೀಟು ಕೂಡ ಆಗಲ್ಲ ಅಂತ ಹೇಳಿದೀನಿ. ಖಂಡಿತವಾಗ್ಲೂ ಅದನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ, ಆ ಇದು ಪ್ರತಿ ಗುರುವಾರ ಮತ್ತೆ ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ಮುಂದಿನ ಶುಕ್ರವಾರ ಅಂದ್ರೆ ಬರೋ ಶುಕ್ರವಾರ ಇಪ್ಪತ್ತನೇ ತಾರೀಕು ಮೈ ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಮೂವತ್ತೊಂದನೇ ತಾರೀಕು ಧಾರವಾಡ, ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ ದಿನ ಎಲ್ಲ ಜಗಳೂರಲ್ಲಿ ಇರ್ತೀನಿ. ನೀವು ಕೂಡ ನೇರವಾಗಿ ಬಂದು ಭೇಟಿ ಆಗ್ಬೋದು. ನಿಮ್ದು ಯಾವುದೇ ತರ ಸಮಸ್ಯೆ ಇದ್ರು ಅದನ್ನ ಕಂಪ್ಲೀಟ್ ಆಗಿ ವಾಸಿ ಮಾಡ್ಕೋಬಹುದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ, ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ನಮಸ್ತೆ ಸರ್. ಸರ್, ನಮಗೆ ಸ್ಪೈನಲ್ ಕಾರ್ಡಲ್ಲಿ ಸ್ವಲ್ಪ ಪೇನ್ ಇದೆ.
ಓಕೆ
ಕುತ್ಕೊಳ್ಳುವಾಗ ನಿಂತ್ಕೊಳ್ಳುವಾಗ ತುಂಬ ಕಷ್ಟ ಆಗ್ತದೆ, ಗಾಡಿ ಓಡ್ಸೋಕ್ಕಾಗಲ್ಲ.
ಓಕೆ ನೋಡಿ, ಈ ಯಂಗರ್ ಜನರೇಷನ್ ಅಲ್ಲಿ ಈ ಸ್ಪೈನಲ್ ಕಾರ್ಡ್ ಅಲ್ಲಿ ಪ್ರಾಬ್ಲಮ್ ಇರೋದು ಸರ್ವೇ ಸಾಮಾನ್ಯವಾಗಿದೆ. ಯಾಕೆ ಅಂತ ಹೇಳಿದ್ರೆ ಬೈಕ್ ರೈಡ್ ಮಾಡೋದ್ರಿಂದ. ಯಾವಾಗ ನೀವು ತುಂಬಾ ಬೈಕ್ ರೈಡ್ ಮಾಡ್ತಾ ಹೋಗ್ತಿರಲ್ವಾ, ಅವಾಗ ಈ ಬೈಕ್ ರೈಡ್ ಮಾಡೋದ್ ತಪ್ಪಲ್ಲ, ಆದ್ರೆ ಈ ತಗ್ಗು ಗುಂಡಿಗಳನ್ನ ಹತ್ಸಿ ಇಳಿಸೋದು, ಹಂಪ್ಸ್ ನ ಸಡನ್ ಆಗಿ ಎಗುರ್ಸೋದು, ಈ ರೀತಿ ಮಾಡಿದಾಗ ಅಲ್ಲಿ ಡಿಸ್ಕ್ ಏನಾಗ್ಬಿಡುತ್ತೆ, ಬಲ್ಜ್ ಆಗಿ ಅಲ್ಲಿ ಕುತ್ಕೊಂಡ್ಬಿಡುತ್ತೆ. ಯಾವಾಗ ಡಿಸ್ಕ್ ಬಲ್ಜ್ ಆಗುತ್ತಲ್ಲ ಅವಾಗ ನರು ಪ್ರೆಸ್ ಆಗ್ಬಿಟ್ಟು ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬಿಡಿ. ಅಕಸ್ಮಾತ್ ಕೆಲವೊಂದ್ಸರಿ ಆಪರೇಷನ್ ಮಾಡಿದಾಗ ಪ್ಯಾರಾಪ್ಲೀಜಿಯಾ ಅಂತ ಆಗ್ಬಿಡುತ್ತೆ, ಅಂದ್ರೆ ಎರಡು ಕಾಲ್ಗಳು ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಸೂಕ್ಷ್ಮವಾಗಿ ಅದನ್ನ ಟ್ರೀಟ್ಮೆಂಟ್ ಮಾಡ್ಕೊಂಡು ವಾಸಿ ಮಾಡ್ಕೊಳ್ಳೋದು ಒಳ್ಳೇದು. ಅದಕ್ಕೆ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ಆಬಗುಗ್ಗುಲು, ಶುಕ್ರ ಮಾತ್ರ ಕವಟಿ, ಅಶ್ವಗಂಧ ಚೂರ್ಣ, ಪಿಟಿ ಜಿಗೃತ, ಮಹಾನಾರಾಯಣ ತೈಲ ಅಂತ ಅವುಗಳನ್ನ ತಗೊಳ್ತಾ ಬರೋದ್ರಿಂದ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಟೆನ್ಷನ್ ಮಾಡ್ಕೋಬೇಡಿ. ಇವಾಗ ಈ ಕತ್ತು ನೋವಿಗೆ manemaddu ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ manemaddu ಅಂತ ಬಂದಾಗ ಏನ್ ಮಾಡ್ಕೋಬಹುದು ಅಂತ ಹೇಳಿದ್ರೆ ನೋಡಿ, ಸಿಂಪಲ್ ಆಗಿರ್ತಕ್ಕಂಥ ಒಂದ್ manemaddu ಹೇಳ್ಕೊಡ್ತೀನಿ. ಈ ಶೀತಗಾಲ ಬರ್ತಾ ಇರೋದ್ರಿಂದ ಹರಳೆಣ್ಣೆ ಯೂಸ್ ಮಾಡ್ಬೇಡಿ, ಎಳ್ಳೆಣ್ಣೆ ಯೂಸ್ ಮಾಡಿ. ಎಳ್ಳೆಣ್ಣೆ ತಗೊಂಡು ಅದಕ್ಕೆ ಸ್ವಲ್ಪ ಪಚ್ಕರ್ಪೂರ, ನೀಲಗಿರಿ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುದಿಸಿ, ಅದನ್ನ ಅದು ಕುದಿಸ್ ತಕ್ಷಣ ಆ ಸ್ಮೆಲ್ ಘಮ ಬರ್ತಾ ಇರುತ್ತೆ. ಅದನ್ನ ಒಂದು ಏನೋ ಒಂದ್ ಬಾಟ್ಲ್ ಹಾಕೊಂಡ್ಬಿಟ್ಟು ಆ ಎಣ್ಣೆನ ಚೆನ್ನಾಗಿ ಎಣ್ಣೆ ಎಲ್ಲೆಲ್ಲಿ ನೋವು ಬರುತ್ತಲ್ಲ ಅಲ್ಲೆಲ್ಲ ಚೆನ್ನಾಗಿ ತಿಕ್ಕೊಂಡು ಮಸಾಜ್ ಮಾಡ್ಕೊಂಡು ಮರಳನ್ನ ಅಂಚಲ ಕೊರ್ದ್ಬಿಟ್ಟು ಒಂದ್ ಕಾಟನ್ ಬಟ್ಟೆ ತಗೊಂಡು ಚೆನ್ನಾಗ್ ಕಾವು ಕೊಡ್ತಾ ಬನ್ನಿ. ಯಾವಾಗ ನೀವು ಚೆನ್ನಾಗ್ ಕಾವು ಕೊಡ್ತಾ ಬರ್ತೀರಲ್ವಾ, ಅವಾಗ ಆ ನೋವು ತಾತ್ಕಾಲಿಕ ಕಮ್ಮಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ಹಂಗೂ ಏನಾದ್ರೂ ವಾಸಿ ಆಗಿಲ್ಲ ಅಂತ ಹೇಳಿದ್ರೆ ನಾನು ಸಾಕಷ್ಟು ಮೆಡಿಸಿನ್ಸ್ ಗಳೆಲ್ಲ ಹೇಳಿದೀನಿ, ಅವನ್ನೆಲ್ಲ ಫಾಲೋ ಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಇವಾಗ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ, ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ಹಲೋ ಸರ್, ನಮಸ್ತೆ ಸರ್. ಸರ್, ನಮಗೆ ಮೂರು ದಿವಸದಿಂದ ಲೂಸ್ ಮೋಷನ್ ಸರ್.
ಓಕೆ.
ಹ್ಞೂ, ಅಂದರೆ ನಿಲ್ತಾನೆ ಇಲ್ಲ ಸರ್. ನಾವು ಗ್ಲೂಕೋಸ್ ಎಲ್ಲ ಹಾಕ್ಸ್ಕೊಂಡ್ ಬಂದಿದ್ದೀರಿ ಹಾಸ್ಪಿಟ್ಲಿಗೆ ಹೋಗಿ.
ಹ್ಮ್ ಹ್ಮ್
ನಾವು ಗ್ಲೂಕೋಸ್ ಹಾಕ್ಸ್ಕೊಂಡಿದೀರಿ, ಆಗ್ತಾ ಇಲ್ಲ. ಒಂದೇ ಸಮ ಹೋಗ್ತಾನೆ ಇದೆ ಸರ್ ನಮ್ಗೆ. ಎಳ್ನೀರು ಕುಡಿದ್ರು ಆಗ್ತಾ ಇಲ್ಲ, ಮಜ್ಜಿಗೆ ಅನ್ನ ತಿಂದ್ರು ನಿಲ್ತಾ ಇಲ್ಲ. ಇವತ್ತು ಬರಕ್ ಹೇಳಿದ್ರು ಡಾಕ್ಟ್ರು, ಏನೋ ಎರಡು ದಿವಸದಿಂದ ತೋರಿಸ್ತಾ ಇದೀರಿ, ಅದು ಆಗ್ತಾ ಇಲ್ಲ.
ಓಕೆ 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 ಇಲ್ಲಿ ನೋಡಿ, ಅದು ಯೂಶಲಿ ಏನಾಗಿರುತ್ತೆ ಅಂದ್ರೆ ಆ ಈ ಏನು ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಈ ಕಾಲರ್ ಆಗೋದು, ನೀರೆಲ್ಲ ಕಲುಷಿತ ಆಗೋದು ಸರ್ವೇ ಸಾಮಾನ್ಯ. ಹಂಗಾಗ್ಬಿಟ್ಟು ನೀವ್ ಯೂಶಲಿ ಏನ್ ಮಾಡ್ಬೇಕು ಅಂದ್ರೆ ಈ ಮಳೆಗಾಲ ಮುಗಿಯೋವರೆಗೂನು ಕೂಡ ಯಾವ್ದೇ ತರ ಫಿಲ್ಟರ್ ವಾಟರ್ ಆಗಿರ್ಬೋದು, ಆದ್ರೆ ನೀವು ಮತ್ತೆ ನೀರ್ನ ಕಾಯಿಸಿ ಆರಿಸಿದ ನೀರ್ನ ಕುಡಿತಾ ಬನ್ನಿ. ಈ ಕಾಲ್ ಅಂದ್ರೆ ಈ ಇನ್ಫೆಕ್ಷನ್ ಅಂದ್ರೆ ವಾಟರ್ ಬಾರ್ನ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಅದು ಕಮ್ಮಿ ಆಗ್ತಾ ಬರುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವ್ ಯಾರೆಲ್ಲ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ನಿಮ್ ಫ್ರೆಂಡ್ಸ್ಗೂ ಕೂಡ ತಿಳಿಸಿ, because ಚಿಕ್ಕ ಮಕ್ಳಿದಾರೆ ಅಂತ ಹೇಳಿದ್ರೆ ಈ ಕಾಲರ ಬರೋದು ಅಥವಾ ಜಾಸ್ತಿ ಲೂಸ್ ಮೋಷನ್ ಆಗೋದು, ಇನ್ಫೆಕ್ಷನ್ಸ್ ಆಗೋದು ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಹಂಗಾಗಿ ಕುದಿಸಿ ಆರಿಸಿದ ನೀರ್ನ ಕುಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಇವಾಗ ನೀವ್ ಏನ್ ರೆಮಿಡಿ ಮಾಡ್ಕೋಬಹುದು ಅಂದ್ರೆ ಒಂದ್ ಸಿಂಪಲ್ ಆಗಿರೋ ಮನೆ ಮದ್ದನ್ನ ಹೇಳ್ಕೊಡ್ತೀನಿ ನೋಡಿ. ಈ ಮೆಂತೆ ಕಾಳು ಇರುತ್ತಲ್ಲ, ಮೆಂತೆ ಕಾಳನ್ನ ಒಂದ್ ನಾಲ್ಕ್ ಕಾಳಷ್ಟು ತಗೊಂಡು ಬಾಯಲ್ಲಿ ಹಾಕಿ ಹಂಗ ಟಾನಿಕ್ ಅಂದ್ರೆ ಇವಾಗ ಟ್ಯಾಬ್ಲೆಟ್ ಹೆಂಗ್ ತಗೊಳ್ತಿರಲ್ವ ಅದೇ ತರನೇ ನೀರ್ ಕುಡೀರಿ. ಜಗಿಯೋದು ಅಥವಾ ಅದನ್ನ ನೆನ್ಸಿ ಮಾಡೋದು ಏನು ಅವಶ್ಯಕತೆ ಇಲ್ಲ. ಜಸ್ಟ್ ಒಂದ್ ನಾಲ್ಕ್ ಕಾಳು ಮೆಂತೆ ಕಾಳು ಬಾಯಲ್ಲಿ ಹಾಕ್ಬಿಟ್ಟು ನೀರ್ ಕುಡಿತಾ ಬನ್ನಿ. ಖಂಡಿತವಾಗ್ಲೂ ಸಡನ್ ಆಗೇನೆ ಮೋಷನ್ ಸ್ಟಾಪ್ ಆಗುತ್ತೆ, ಅಂದ್ರೆ ಲೂಸ್ ಮೋಷನ್ ಸ್ಟಾಪ್ ಆಗುತ್ತೆ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ನೀವು ನೇರವಾಗಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ತಿಳ್ಕೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ನಿಮ್ ನಂಬರ್ ನೋಟ್ ಡೌನ್ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿದ್ರೆ ಟಿವಿ ನಿಮ್ ಟಿವಿ ಸ್ಕ್ರೀನ್ ಬರ್ತಾ ಇದೆಯಲ್ಲ, ಅದನ್ನ ಒಂದ್ ಫೋಟೋ ತಗೊಂಡು ಇಟ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ನಿಮ್ಗೆ ಫೋನ್ ಮಾಡಿ ನಾನಾದ್ರೂ ಅಸಿಸ್ಟ್ ಮಾಡ್ತೀನಿ ಅಥವಾ ನನ್ನ ಅಸಿಸ್ಟೆಂಟ್ ಅದು ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ತಿಳಿಸ್ತಾ ಇವಾಗ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಡ್ ಬರೋಣ. ಹಲೋ, ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ
ನಮಸ್ತೆ ಸರ್. ಸರ್, ನಮಗೆ ಸೈನಸ್ ಪ್ರಾಬ್ಲಮ್ ಇದೆ.
ಹೇಳಿ.
ಸೈನಸ್ ಪ್ರಾಬ್ಲಮ್ ಇದೆ.
ಸೈನಸ್ ಪ್ರಾಬ್ಲಮ್ ಇದೆಯಾ?
ಹೌದು ಸರ್, ಬ್ಯಾಂಗ್ಳೂರು.
ಯಾವ ಊರಿಂದ ಮಾತಾಡ್ತಾ ಇರೋದು? ಬ್ಯಾಂಗ್ಳೂರಿಂದ. ಓಕೆ, ನೋಡಿ, ಈ ಸೈನಸೈಟಿಸ್ ಅಂತ ಹೇಳಿದ್ರೆ ಒಂದು ಈ ಸೈನಸ್ ಅಂತ ನಾಲ್ಕು ಭಾಗಗಳಲ್ಲಿರುತ್ತೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಯೂಶಲಿ ಈ ಶೀತ ಜಾಸ್ತಿ ಆದಾಗ ಅಥವಾ ಎ ಸಿಲಿ ಇದ್ದಾಗ ಅಥವಾ ಏನೋ ಏನೋ ಒಂದೊಂದ್ಸರಿ ಕೋಲ್ಡ್ ಆದಾಗ ಅಥವಾ ಒಂದೊಂದ್ಸರಿ ಧೂಳಿಗೆ ಹೋದಾಗ ಈ ಅಲರ್ಜಿ ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ. ಜೊತೆಗೆ ಶೀನ ನೆಗಡಿ ಜಾಸ್ತಿ ಬರ್ತಾ ಇರುತ್ತೆ. ಶೀನ ನೆಗಡಿ ಜಾಸ್ತಿ ಆದಾಗ ಇಲ್ಲಿ ನೋವುಗಳು ಬಂದ್ಬಿಟ್ಟು ತುಂಬಾನೇ ಸಮಸ್ಯೆ ಕೊಡ್ತಾ ಇರುತ್ತೆ. ಕೆಲವೊಂದ್ಸರಿ ಏನಾಗತ್ತಂದ್ರೆ ಏನೋ ತಲೆ ಹಿಂಗ್ ಬಗ್ಸಿದ್ರೆ ಒಂಥರ ಬ್ರೈನ್ ಅಲ್ಲಾಡ್ದಂಗ್ ಆಗ್ತಾ ಇರುತ್ತೆ, ತಲೆ ಅಲ್ಲಾಡ್ದಂಗ್ ಆಗ್ತಾ ಇರುತ್ತೆ. ಇವು ಸೈನೋಸೈಟಿಸ್ ಲಕ್ಷಣಗಳಾಗಿರುತ್ತೆ. ಸೊ ಈ ಸೈನೋಸೈಟಿಸ್ ಇದ್ದಾಗ ಆಪರೇಷನ್ ಮಾಡ್ಬೇಕು ಅಂತಾರೆ. ಆಪರೇಷನ್ ಮಾಡಿದ್ರು ಕೂಡ ಇದು ಸಕ್ಸಸ್ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಯೂಶಲಿ ಮಕ್ಕಳಲ್ಲಿ ಕಾಮನ್ ಆಗ್ತಾ ಇರುತ್ತೆ. ಟೆನ್ಷನ್ ಮಾಡ್ಕೋಬೇಡಿ, ಅದಕ್ಕೆ ಆಪರೇಷನ್ ಮಾಡೋದ್ ಬೇಡ. ಆಪರೇಷನ್ ಮಾಡಿದ್ರು ಕೆಲವೊಂದ್ಸರಿ ರಿಯಕರ್ ಆಗ್ತಾ ಇರುತ್ತೆ. ಹಂಗಾದ್ರೆ ಏನೆಲ್ಲ ರೆಮಿಡಿ ಮಾಡ್ಕೋಬಹುದು ಅಂತ ಹೇಳಿದ್ರೆ, ಒಂದು ಯೂಶಲಿ ವಿರೇಚನ ಟ್ರೀಟ್ಮೆಂಟ್ ಮಾಡಿಸ್ತೀವಿ. ವಿರೇ- ವಿರೇಚನ ಟ್ರೀಟ್ಮೆಂಟ್ ಅಂದ್ರೆ ನಾನು ತುಂಬಾ ಸರಿ ಎಕ್ಸ್ಪ್ಲೈನ್ ಮಾಡಿದೀನಿ, ಇನ್ನೊಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಮುಂಚೆ ಎಲ್ಲ ಈ ಟ್ರೀಟ್ಮೆಂಟ್ ಗೆ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಅಡ್ಮಿಟ್ ಆಗ್ಬೇಕು ಅಂತೆಲ್ಲ ಇರ್ತಾ ಇತ್ತು. ಆದ್ರೆ ಇವಾಗ ಏನ್ ಅವಶ್ಯಕತೆ ಇಲ್ಲ. ನಾವು ಹಾಸ್ಪಿಟಲ್ ಏನ್ ಮಾಡ್ತೀವಲ್ವಾ, ಅದನ್ನೇ ಮನೇಲೆ ಮೆಡಿಸಿನ್ಸ್ ಎಲ್ಲ ಕೊಟ್ಟಿರ್ತೀವಿ. ಅದು ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ಅದನ್ನ ನೀವು ಮನೇಲೆ ಫಾಲೋ ಅಪ್ ಮಾಡ್ಕೋಬಹುದು. ಅದ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಒಂದು ಎರಡು ಮೂರು ನಾಲ್ಕು ಅಂತ ಈ ರೀತಿ ಮೆಡಿಕೇಟೆಡ್ ತುಪ್ಪ ಇರುತ್ತೆ. ಅದನ್ನ ಬಿಸಿನೀರಲ್ಲಿ ಇಡ್ತೀರಾ, ಕರಗಿಸ್ಕೊಳ್ತೀರಾ, ಬೆಳಗ್ಗೆ ಎಂಟು ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿತೀರಾ. ಅವಾಗ ಏನಾಗುತ್ತೆ ಅಂದ್ರೆ ಆ ಘೃತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವ್ರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದನ್ನು ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಮೂರ್ ದಿವಸ ಅಂದ್ರೆ ಐದು ಆರು ಏಳನೇ ದಿವಸ ಇದ್ರಲ್ಲೊಂದು ಆಯಿಲ್ ಇರುತ್ತೆ. ಆಯಿಲ್ ನ ತಲೆಯಿಂದ ಕಾಲವರೆಗೂ ಎಣ್ಣೆ ಹಚ್ಕೊಳ್ತೀರಾ, ಮಸಾಜ್ ಮಾಡ್ತೀರಾ, ಬಿಸಿಲಲ್ಲಿ ಓಡಾಡ್ತೀರಾ. ಆಮೇಲೆ ಒಂದ್ ಟೇಬಲ್ ಕೆಳಗಡೆ ಬಿಸಿನೀರ್ ಇಟ್ಬಿಟ್ಟು ಒಂದ್ರ ಗುಜ್ಕೊಂಡ್ ಕೂತ್ಕೊಳ್ತೀರಾ. ಅವಾಗ ಬಾಡಿಗೆಲ್ಲ ಹಬೆ ಬರುತ್ತೆ. ಆಮೇಲೆ ಬಿಸಿ ಬಿಸಿ ನೀರು ಸ್ನಾನ ಮಾಡ್ತೀರಾ. ಅವಾಗ ಏನಾಗುತ್ತೆ ಅಂದ್ರೆ ಆ ದೋಷಗಳೆಲ್ಲ ಕರಗ್ಬಿಟ್ಟು ಅನ್ನನಾಳಕ್ ಬರುತ್ತೆ. ಲಾಸ್ಟ್ನೇ ದಿವಸ ಒಂದೆರಡು ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಂಡು ಒಂದೆರಡು ಲೀಟರ್ ತಣ್ಣೀರ್ಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡ್ಬಿಟ್ಟು ಆ ನೀರ್ನ ಕುಡಿತಾ ಬರ್ತೀರಾ. ಅವಾಗ ಲೂಸ್ ಮೋಷನ್ ಆಗುತ್ತೆ. ಒಂದ್ ಐದ್ ಸರಿ, ಹತ್ ಸರಿ, ಹದಿನೈದ್ ಸರಿ, ಇಪ್ಪತ್ ಸರಿವರೆಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟ್ ಸರಿ ಆದ್ರೂ ಒಳ್ಳೇದೇ. ಯಾಕೆ ಅಂದ್ರೆ ಬಾಡಿಲಿ ಇರ್ತಕ್ಕಂತ ಎಲ್ಲಾ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಇದು ಎಂಟ್ ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಕಲ್ಯಾಣಕ್ಷಾರ, ರಾಸ್ನಾದಿ ಲೇಪ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಸೈನುಸೈಟಿಸ್ ಅನುಭವಿಸ್ತಾ ಇರ್ಲಿ ಅಥವಾ ನೆಗಡಿ ಆಗ್ತಾ ಇರ್ಲಿ, ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡ್ಕೊಳ್ಳುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ನೇರವಾಗಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಬಂದು ನೇರವಾಗಿ ಕೂಡ ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ, ಇವಾಗ ಅಂದ್ರೆ ಇವರು ಬೆಂಗಳೂರಿಂದ ಕಾಲ್ ಮಾಡ್ತಾ ಇದೀರಾ ಅಂತ ಹೇಳಿದ್ರೆ ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲ ಇರ್ತೀನಿ. ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು. ಮುಂದಿನ ಶುಕ್ರವಾರ ಅಂದ್ರೆ ಬರೋ ಶುಕ್ರವಾರ ಇಪ್ಪತ್ನಾಲ್ಕನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಆ ಏನು ಈ ಮೂವತ್ತೊಂದನೇ ತಾರೀಕು ಧಾರವಾಡ, ಅದ್ರ ಮುಂದಿನ ಶುಕ್ರವಾರ ಆ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದಿನೆಲ್ಲ ಜಗಳೂರಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಡ್ ಬರೋಣ. ಇವಾಗ ನೋಡಿ, ಎಷ್ಟೊಂದ್ ಸರಿ ಏನ್ ಆಹಾರ ತಗೋಬೇಕು ಏನ್ ಬಿಡ್ಬೇಕು ಅನ್ನೋ ಡೌಟ್ ಬರ್ತಾ ಇರುತ್ತೆ. ಒಂದ್ ನೆನ್ಪಿಟ್ಕೊಳ್ಳಿ, ಈ ಕತ್ತು ನೋವಿಗೆ ಯಾವುದೇ ತರ ಫುಡ್ ರೆಸ್ಟ್ರಿಕ್ಷನ್ಸ್ ಇಲ್ಲ. ನೀವ್ ಎಲ್ಲಾ ತರದ ಫುಡ್ ತಿನ್ಬೋದು. ಜೊತೆಗೆ ಹಾಲು ಮತ್ತೆ ತುಪ್ಪ, ಬೆಣ್ಣೆ, ಆ ಈ ರೀತಿ ಮತ್ತೆ ಕ್ಯಾಲ್ಸಿಯಂ ರಿಚ್ ಇರ್ತಕ್ಕಂಥ ಪಾಲಕ್ಕು, ಆಮೇಲೆ ಈ ರೀತಿ ಮತ್ತೆ ಎಳ್ಳುಂಡೆ, ಇವನ್ನ ಜಾಸ್ತಿ ತಿಂತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಗೆ ಕತ್ತು ನೋವಿಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಆ ಇದ್ ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು ಅಂತ ಹೇಳ್ತಾ, ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ ಹಲೋ ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ಸರ್ ನಮಸ್ಕಾರ. ಸರ್, ನಾವು ನಿಮ್ಮ ಹಾಸ್ಪಿಟಲ್ಗೆ ಬಂದು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ವಿ ಸರ್.
ಓಕೆ,
ಅವಾಗ ತಗೊಂಡಿರೋ ಎಲ್ಲ ಗುಣ ಆಗಿದೆ.
ಓಕೆ
ಈಗ ಅಂತ ಸರಿ, ಇದು ಮಂಡಿ ಇದೆಲ್ಲ ನೋವು ಇದು ಬರ್ತಿದೆ ಸರ್.
ಓಕೆ
ಅದಕ್ಕೆ ಅದಕ್ಕೇನಾದರೂ ಆಯಿಲು ಇಲ್ಲ ಏನಾದರೂ ಇದೆಯಾ?
ಓಕೆ ನಿಮ್ಗೆ ಎಷ್ಟು ವರ್ಷ ಇವಾಗ?
ಇಪ್ಪತ್ತೈದು ಸರ್.
ಇಪ್ಪತ್ತೈದು ವರ್ಷ. ನೋಡಿ, ಇವಾಗ ಮಂಡಿ ನೋವೆಲ್ಲ ಬರ್ತಾ ಇದೆ ಅಂದ್ರೆ ಈ ಏಜ್ ಅಲ್ಲಿ ಅಂತ ಹೇಳಿದ್ರೆ ಅದು ಯೂಶಲಿ ಮೂಳೆಗಳು ಸೌದು ಆಗಿರ್ತಕ್ಕಂಥದ್ದಲ್ಲ. ವಯಸ್ಸಾದ್ಮೇಲೆ ನೋವು ಬರ್ತಾ ಇದೆ ಅಂದ್ರೆ ಅದು ಮೂಳೆಗಳು ಸೌದ್ಬಿಟ್ಟು ಆಗ್ತಾ ಇರುತ್ತೆ. ಈ ಏಜ್ ಅಲ್ಲಿ ಯೂಶಲಿ ರೊಮಟೆಡ್ ಆರ್ಥರೈಟಿಸ್ ಅಂತ ಆಗುತ್ತೆ. ರೊಮಟೆಡ್ ಆರ್ಥರೈಟಿಸ್ ಅಂತ ಹೇಳಿದ್ರೆ ನಮ್ಮ ಬಾಡಿ ಒಳಗೆ ಪಿತ್ತದಂಶ ಜಾಸ್ತಿ ಆಗ್ಬಿಟ್ಟು ಅದು ಚಿಕ್ಕ ಪುಟ್ಟ ಜಾಯಿಂಟ್ಗಳಿಗೆ ಹೋಗುತ್ತೆ. ಯಾವಾಗ ಚಿಕ್ಕ ಪುಟ್ಟ ಜಾಯಿಂಟ್ಗಳಿಗೆ ಹೋಗುತ್ತಲ್ಲ ಅವಾಗ ಈ ಶೀತಕಾಲ ಜಾಸ್ತಿ ಆಗ್ತಿದ್ದಂಗೆನೆ ಮಡ್ಚಕ್ಕಾಗಲ್ಲ, ಚಾಚಕ್ಕಾಗಲ್ಲ, ಆಮೇಲೆ ಕಾಲೆಲ್ಲ ಒಂಥರ ಏನೋ ಸ್ಟಿಫ್ನೆಸ್ ಆಗೋದು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಮಾರ್ನಿಂಗ್ ಸ್ಟಿಫ್ನೆಸ್ ಕೂಡ ಅಂತ ಹೇಳ್ತಾರೆ. ಯೂಶಲಿ ಎಲ್ಲಾ ಸ್ಕ್ಯಾನಿಂಗ್ ಮಾಡಿಸ್ ಅಂದ್ರೆ ಏನೋ ಏನು ಕೆಲವೊಂದ್ಸರಿ ರೊಮಟೆಡ್ ಫ್ಯಾಕ್ಟರ್ ನಾರ್ಮಲ್ ಬರ್ಬೋದು, ಅಂದ್ರೆ ನೆಗೆಟಿವ್ ಬರ್ಬೋದು. ಅದಕ್ಕೆ ಸೀರಮ್ ನೆಗೆಟಿವ್ ರೊಮಟೆಡ್ ಆರ್ಥರೈಟಿಸ್ ಅಂತ ಹೇಳ್ತೀವಿ, ಸಿ ಆರ್ ಪಿ ಅಂತ ಹೇಳ್ತೀವಿ, ಏನೋ ಎಚ್ ಬಿ ಏನೋ ಇದು H L A B twenty seven ಅಂತ ಹೇಳ್ತೀವಿ. ಅವೆಲ್ಲ ಟೆಸ್ಟ್ ಮಾಡಿದಾಗ ನಿಮಗೆ ಪಾಸಿಟಿವ್ ಬರ್ಬೋದು. ಅದು ನೋಡ್ಬಿಟ್ಟು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಿದ್ರೆ ಎಷ್ಟೇ ವರ್ಷಗಳಿಂದ ರೊಮಟೆಡ್ ಆರ್ಥರೈಟಿಸ್ ಇದ್ರೆ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು, ಗಾಬರಿ ಮಾಡುತ್ತದ ಅವಶ್ಯಕತೆ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದೀನಿ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಯಾವಾಗ ಬೇದಿ ಮುಖಾಂತರ ಹೊರಗಡೆ ಹೋಯ್ತು ಅವಾಗ ಬಾಡಿ ಫ್ರೆಶ್ ಆಗುತ್ತೆ. ಅದಾದ್ಮೇಲೆ ಗಂಧಕವಟಿ, ಪಾಚನಾಮೃತ ಕಷಾಯ ಮತ್ತೆ ಕಲ್ ಆ ಮಹಾನಾರಾಯಣ ತೈಲ, ಆಪಗುಗ್ಗುಲು ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಈ ರೊಮಟೆಡ್ ಆರ್ಥರೈಟಿಸ್ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡ್ಬೋದು. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಯಾವಾಗ ಸಿಗ್ತೀನಿ, ಅಪಾಯಿಂಟ್ಮೆಂಟ್ ಯಾವಾಗ ಬೇಕಾಗತ್ತೆ ಎಲ್ಲದನ್ನು ಕೇಳ್ಕೊಂಡು ಕಾರ್ಯಕ್ರಮ ಮುಗ್ದಾದ ನಂತರ ಕೂಡ ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ತಿಳಿಸ್ತಾ, ಆ ಇವಾಗ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಹಲವಾರು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ವಾಸಿ ಮಾಡ್ಕೊಂಡಿರೋ ನಿದರ್ಶನ ಹೇಳ್ತಾ ಇದಾರೆ, ಕೇಳ್ಕೊಂಬರೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ನಂದನ್ ಅಂತ. ನಾನು ತ್ರೀ ಇಯರ್ಸ್ ಇಂದ ಆ, ತುಂಬಾ ಮೈಗ್ರೇನ್ ಪ್ರಾಬ್ಲಮ್ ಇತ್ತು ನನಗೆ. ತುಂಬಾ ಹಿಂಸೆ, ರಾತ್ರಿ ಮಲಗಕ್ ಆಗ್ತಾ ಇರ್ಲಿಲ್ಲ, ಅಷ್ಟು ಹಿಂಸೆ ಇತ್ತು. ಸೊ ಅದಕ್ಕೆ ಏನ್ ಎಲ್ಲಿ ಹೋದ್ರು ಏನ್ ಕಮ್ಮಿ ಆಗ್ತಾ ಇರ್ಲಿಲ್ಲ. ಸೊ ಮನೆಯಲ್ಲಿ ಅಮ್ಮ ಆ, ಚೇತನ್ ಜಗಳೂರು ಸರ್ ಅವ್ರದ್ದು ಪ್ರೋಗ್ರಾಮ್ ಬರ್ತಾ ಇತ್ತು. ಸೊ ಅದನ್ನ ನೋಡಿ ಅವರು ಇಲ್ಲಿಗೆ ಹೋಗು ಅಂತ ಹೇಳಿದ್ರು ನನಗೆ. ಅವ್ರ ಕ್ಲಿನಿಕ್ ಇದೆ ಮಲ್ಲೇಶ್ವರಂ ಅಲ್ಲಿ ಅಂತ. ಸೊ ಅದಕ್ಕೆ ನಾನು ಆ, ಮಲ್ಲೇಶ್ವರಂಗೆ ಬಂದೆ. ಟೂ ತ್ರೀ ಮಂತ್ಸ್ ಆಯ್ತು ಇವಾಗ. ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನನಗೆ ತುಂಬಾ ಮೈಗ್ರೇನ್ ಸಮಸ್ಯೆನೇ ಇಲ್ಲ, ಈಗ ತುಂಬಾ ಕಮ್ಮಿ ಆಗಿದೆ. ಸೊ ಅದಕ್ಕೆ ಆಮೇಲೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇತ್ತು, ಒಂದು ಟೂ ತ್ರೀ ಡೇಸ್ ಆದ್ರೂ ಆಗ್ತಾ ಇರ್ಲಿಲ್ಲ. ಸೊ ಆಮೇಲೆ ಗ್ಯಾಸ್ಟ್ರಿಕ್, ದಿನಾ ಗ್ಯಾಸ್ಟ್ರಿಕ್ ಇರೋದು. ಸೊ ಈಗ ಅದು ಸಮಸ್ಯೆ ಇಲ್ಲ, ತುಂಬಾ ಈಗ ಫ್ರೀ ಫ್ರೀ ಆಗಿ ಅನ್ಸ್ತಾ ಇದೆ. ಆಮೇಲೆ ಮೈಗ್ರೇನು ತುಂಬಾ ಕಮ್ಮಿ ಆಗಿದೆ. ಸೊ ಅದಕ್ಕೆ ಎಲ್ರು ದಯವಿಟ್ಟು ಸರ್ ಕ್ಲಿನಿಕ್ ನ ವಿಸಿಟ್ ಮಾಡಿ, ಏನಾದ್ರು ಪ್ರಾಬ್ಲಮ್ ಇದ್ರು. ಈಗ ನಾನೇ ಬೆಸ್ಟ್ ಎಕ್ಸಾಂಪಲ್.
ತುಂಬಾ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ ಈಗ. ಆದಷ್ಟು ಮೈಗ್ರೇನ್ ಒಂದು ಇನ್ನೊಂದು ಟೂ ತ್ರೀ ಮಂತ್ಸ್ ಬರಕ್ ಹೇಳಿದ್ದಾರೆ, ಬಂದ್ರೆ ಅದು ಆಲ್ಮೋಸ್ಟ್ ಹೋಗುತ್ತೆ ಅಂತ ಹೇಳಿದ್ದಾರೆ. So thank you.
ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಯಾಕಂದ್ರೆ ತುಂಬಾ ಜನ ತುಂಬಾ ಸಫರ್ ಆಗ್ತಾ ಇರ್ತೀರಾ, ಎಲ್ಲೆಲ್ಲೋ ಸುತ್ತಾಡ್ಬಿಟ್ಟಿರ್ತೀರಾ, ಎಲ್ಲೂ ವಾಸಿ ಆಗಲ್ಲ, ಏನಾದ್ರೂ ಒಂದ್ ಪರಿಹಾರ ಸಿಗ್ಬೇಕಾ ಅಂತ ಅನ್ಕೊಳ್ತಾ ಇರ್ತೀರಾ. ಖಂಡಿತವಾಗ್ಲೂ ಆಯುರ್ವೇದದಲ್ಲಿ ಸಾಕಷ್ಟು ಕಾಯಿಲೆಗಳಿಗೆ ಆಪರೇಷನ್ ಇಲ್ದಂಗೆ ನಾವು ವಾಸಿ ಮಾಡ್ಬೋದು. ಆ ಈ ನೀವೇ ನೀವು ಭೇಟಿ ಆಗ್ಬೇಕು ಅಂತ ಹೇಳಿದ್ರೆ ಪ್ರತಿ ಗುರುವಾರ ಮತ್ತೆ ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ, ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಬರೋ ಬರೋ ಶುಕ್ರವಾರ ಅಂದ್ರೆ ಇಪ್ಪತ್ತನೇ ತಾರೀಕು ಮೈ ಇಪ್ಪತ್ನಾಲ್ಕನೇ ತಾರೀಕು ಮೈಸೂರಲ್ಲಿ ಇರ್ತೀನಿ, ಮೂವತ್ತೊಂದನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಹಾಸನ್ ಸುತ್ತಮುತ್ತ ಯಾರು ಇರ್ತೀರಾ, ಮೈಸೂರು ಸುತ್ತಮುತ್ತ ಯಾರು ಇರ್ತೀರಲ್ವಾ, ನೇರವಾಗಿ ಬಂದು ಭೇಟಿ ಆಗ್ಬೋದು. ಮತ್ತೆ ಮುಂದಿನ ಶುಕ್ರ ಅಂದ್ರೆ ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ, ಸಾರಿ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ ದಿನ ಎಲ್ಲ ಜಗಳೂರಲ್ಲಿ ಇರ್ತೀನಿ, ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೋದು ಅಂತ ನೋಡ್ಕೊಂಬರೋಣ. ಈ ಕತ್ತು ನೋವಿಗೆ ಏನ್ ಟಿಪ್ಸ್ ಹೇಳ್ಬೋದು ಅಂತ ಹೇಳಿದ್ರೆ, ಒಂದ್ ನೆನ್ಪಿಟ್ಕೊಳ್ಳಿ, ಕೆಲವೊಬ್ರು ಹೇಳ್ತಾರೆ ಕತ್ತನ್ನ ಅಲ್ಲಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಕತ್ ಪಟ್ಟಿ ಹಾಕೋದು, ಒಂದೇ ಕಡೆ ಸ್ಟಿಫ್ನೆಸ್ ಮಾಡೋದು ಮಾಡ್ತಾ ಹೋಗ್ತೀರಾ. ಅವಾಗ ಮತ್ತೊಂದು ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಆದಷ್ಟು ಕತ್ತನ್ನ ಸ್ವಲ್ಪ ಹಿಂದೆ ಮುಂದೆ ಮಾಡೋದು ಅಥವಾ ಪಕ್ಕ ಪಕ್ಕ ಮಾಡೋದು, ಕೈ ಎತ್ತೋದು, ಎಷ್ಟು ಮೇಲಾಗುತ್ತೋ ಅಷ್ಟು ಮೇಲ್ ಟ್ರೈ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ನೀವು ಎಷ್ಟು ಯೋಗಾಸನಗಳು ಮಾಡ್ತಾ ಹೋಗ್ತೀರಾ, ಅದು ಫ್ರೀ ಅನ್ನೋ ಈ ವಾರ್ಮ್ ಅಪ್ ಎಕ್ಸರ್ಸೈಸ್ ಮಾಡ್ತಾ ಬರ್ತೀರಲ್ವಾ, ಖಂಡಿತವಾಗ್ಲೂ ನಿಮ್ಗೆ ಕತ್ತು ನೋವು ವಾಸಿ ಆಗೋದಕ್ಕೆ ಅನುಕೂಲ ಮಾಡ್ಕೊಡುತ್ತೆ. ತುಂಬಾ ಸ್ಟಿಫ್ ಆಗಿ ಇಟ್ಕೊಳ್ಳೋದು, ತುಂಬಾ ನೀವು ಏನೋ ಸೆಡೆಂಟ್ರಿ ಮಾಡೋದು ಮಾಡಕ್ ಹೋಗ್ಬೇಡಿ, ಅದು ಮತ್ತೊಂದು ಕಾಯಿಲೆಗೆ ಏನೋ ಹಾನಿ ಮಾಡಿಕೊಡುತ್ತೆ ಅಂತ ಹೇಳ್ತಾ ಆ ಏನು ಇದು ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಕಾಲ್ ಸಿಕ್ಕಿಲ್ಲ ಅಂತ ಖಂಡಿತ ಬೇಜಾರ್ ಮಾಡ್ಕೋಬೇಡಿ. ನೀವು ಕೆಳಗಡೆ ನಂಬರ್ ಬರ್ತಾ ಇದ್ದಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಇವಾಗ ಸಡನ್ ಆಗಿ ಪ್ರೋಗ್ರಾಮ್ ಮುಗ್ದೋಗುತ್ತೆ, ನೀವು ಬರ್ಕೊಳಕ್ ಆಗಿಲ್ಲ ಅಂತ ಹೇಳಿದ್ರೆ ಜಸ್ಟ್ ಒಂದ್ ಫೋಟೋ ತಗೊಂಡಿಟ್ಕೊಳ್ಳಿ. ಆಮೇಲೆ ಯೂಟ್ಯೂಬ್ ಮತ್ತೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ Dr chethan jagalur ಅಂತ ಕೊಟ್ರೆ ಸಾಕಷ್ಟು ಮಾಹಿತಿ ಬ ಸಿಗ್ತಾ ಇರುತ್ತೆ. ಅಂದ್ರೆ ಯಾವಾಗ ನನ್ನ ಫೋನ್ ನಂಬರ್ ಕೂಡ ಸಿಗ್ತಾ ಇರುತ್ತೆ, ಅಲ್ಲೂ ಕೂಡ ತಗೊಂಡು ನೀವು ನೇರವಾಗಿ ಭೇಟಿ ಆಗ್ ಏನು ಕಾಲ್ ಮಾಡ್ಬೋದು ಅಂತ ತಿಳಿಸ್ತಾ, ಭಾನುವಾರ ಮತ್ತೆ ಶನಿವಾರ ಮಧ್ಯಾಹ್ನ ಒಂದ್ ಗಂಟೆಗೆ ಪ್ರಸಾರವಾಗ್ತಾ ಇರುತ್ತೆ. ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.